Shri Doddanahalli Chowdeshwari ಟೆಂಪಲ್ಗೆ ಹೋಗ್ತಾ ಇದೀವಿ. ನಮಸ್ಕಾರ.
ವೆಹಿಕಲ್ ಅಂತಲ್ಲ ಬ್ರೋ, ಫೀಲಿಂಗ್.
ಬರ್ತಾ ಇದ್ದೀನಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹೇಳಿಯಪ್ಪ ನೀವೇ.
ಬೇಡ ಕಣ, ಅದೇ
ಬಡ್ಡಿ ಮಗ
ಮಾತಾಡೋದು. ಅದೇನ್ ಮಾತಾಡ್ತಾರೆ?
ಯಾವ ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ.
ನಾವಿವತ್ತು ಬೆಳಗ್ಗೆನೆ ಎದ್ಬಿಟ್ಟು ಸ್ನಾನ ಗಿನ ಮಾಡ್ಕೊಂಡು ಮುಖ ತೊಳ್ಕೊಂಡು ಪೌಡ್ರ್ ಹಾಕೊಂಡು ಈ ದೊಡ್ಡನಹಳ್ಳಿ ಚೌಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದೀವಿ. ಇದು ಕೇವಲ ಸಕಲೇಶ್ಪುರದಿಂದ 30 ಕಿಲೋಮೀಟರ್ ಇದೆ. ಒಂದು ನಮ್ಮ ಫ್ರೆಂಡಿನ ಒಂದು ಫ್ಯಾಮಿಲಿ ಫಂಕ್ಷನ್ ಇತ್ತು, ಮೀನ್ಸ್ ಅಲ್ಲೇನೋ ಒಂದು ಕಾರ್ಯ ಮಾಡ್ತಿದ್ದಾರೆ. ಸೊ ಅಲ್ಲೋಗಿ ನೋಡೋಣ ಹೆಂಗಿದೆ ಟೆಂಪಲ್ ಅಂತ. ನಿಮಗೆ ಅದ್ರ ಬಗ್ಗೆ ನಾನು ಮುಂದೆ ತಿಳಿಸ್ಕೊಡ್ತೀನಿ. ಬಂದ್ರ ಬಾಯ್ಸ್.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏನ್ ಗುರು? ನಾವು ಇದ್ದಾಗ ಯಮನು ಹತ್ರ ಬರಬಾರ್ದು, ನಮ್ಮ ಲೈಫೇ ಚೇಂಜ್ ಆಯ್ತು, ಚಿಲ್ರೆಯಿಂದ ನೋಟಾಯ್ತು, ಒಂದು ಎಲ್ಲರೂ ದಾರಿ, ಒಂದೇ ಲೈಫು ಎಂಜಾಯ್ ರೀ. ಓಂಕಳ್ಳಿ ಅಂತ ಒಂದೂರು, ಇವಾಗ ಅಲ್ಲಿ ಹತ್ರ ಹತ್ರ ಅಲ್ಲಿಗೆ ಬಂದಿದೆ. ಆಕ್ಚುಲಿ ಇದು ಸೋಮವಾರಪೇಟೆ ರೋಡಲ್ಲಿ ಇವಾಗ ಹೋಗ್ಬೇಕು. ಮಕ್ಳು ದಿನ ಬಹಳ ಇದು ಸ್ಕೂಲ್ ಡೇನೋ ಏನೋ ನಡೀತಾ ಇದೆ.
ಲೆಫ್ಟ್ ಹೋಗಲ್ಲ ನಾವೀಗ, ಲೆಫ್ಟ್.
ಓ ಪೊಲೀಸ್ ಹಾಕೋಬಿಟ್ಟವ್ರೆ. ಓ ಸೂಪರ್ ಆಗಿ ಮಾಡ್ತಾವ್ರ ಗುರು. ಏನಿದು?
ಸ್ಟ್ರೈಟ್
ಓ ಅನ್ನ ಭಾಗ್ಯ ಏನೋ ಗೌರ್ಮೆಂಟ್ ಇಂದ ಇರ್ಬೇಕು. ಪರವಾಗಿಲ್ಲ. ಸೈಡಿಗೆ ಹೋಗ್ರು, ಗಾಡಿ ಬರ್ತಿರೋದ್ ಕಣ್ ಕಾಣಿಸ್ತಿಲ್ಲ. ಕುತುಬ್ ಮಿನಾರ್ ತರ ಇರುವ ಇಟ್ಕೆ ಫ್ಯಾಕ್ಟ್ರಿ ಆಕ್ಚುಲಿ ಇದು. ಕುತುಬ್ ಮಿನಾರ್ ಅಲ್ಲ, ದೆಹಲಿಯ ಕುತುಬ್ ಮಿನಾರ್ ತರಾನೇ ಕಾಣಿಸುತ್ತೆ, ಬಟ್ ಆದ್ರೆ ಫ್ಯಾಕ್ಟ್ರಿ ಇದು ಏನು ಮಾಡಂಗಿಲ್ಲ, ಸಕ್ಕತ್ತಾಗಿದೆ.
ಎಲ್ಲಿದೆ ಬೋರ್ಡ್?
ಹೊಸಕೋಟೆ ಬಂದ್ವಿ. ಆಕ್ಚುಲಿ ಬೆಂಗಳೂರು ಹತ್ರನೂ ಹೊಸಕೋಟೆ ಇದೆ, ಅದಲ್ಲ ದಂಬಿ ಹೊಸಕೋಟೆ ಬಿರಿಯಾನಿ ಅಲ್ಲ ಇದು. ಹಿಂಗೆ ಆಕ್ಚುಲಿ ಹೋದ್ರೆ ಇದೇ ರೋಡಲ್ಲಿ ಹೋದ್ರೆ ನಾವು ಇನ್ನೊಂದು 70 ಕಿಲೋಮೀಟರ್ ಹೋದ್ರೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೋದು ಇದೇ ರೂಟಲ್ಲಿ ಹೋದ್ರೆ ನಾವು.
ಬರಿಗೈಲೆ ಬಾರೋದು, ಬರಿಗೈಲೆ ಹೋಗೋದು.
ಇದು ಹತ್ರ ಕಡೆ ಸಕಲೇಶ್ಪುರಕ್ಕೆ ಹತ್ರ ಮರಿ ಹತ್ತು.
ಎಲ್ಲ ಇಲ್ಲೇ ಇದೆಯಲ್ಲ ಗುರು, ಚಿಕನ್ ಮಟನ್ ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲೇ. We are in the destination guys. ಈ ದೊಡ್ಡನಹಳ್ಳಿ ಚೌಡೇಶ್ವರಿ ತಾಯಿ ಆ್ಯಕ್ಚುಲಿ ಹಲವಾರು ಬೇರೆ ಊರುಗಳಿಂದ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟು ಅವರವರ ಹರಕೆ ಮಾಡ್ಕೊಂಡಿರಂಗೆ ಹಂದಿ, ಕುರಿ, ಕೋಳಿಗಳನ್ನ ಇಲ್ಲಿ ಚೌಡೇಶ್ವರಿ ತಾಯಿಗೆ ಬಲಿ ಕೊಡ್ತಾರೆ. ಬಲಿ ಕೊಟ್ಬಿಟ್ಟು ಅವ್ರ ಹರಕೆಗಳನ್ನ ತೀರಿಸ್ಕೊತಾರೆ. ಸೊ ಇಲ್ಲಿನ ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು ದೊಡ್ಡೇನಹಳ್ಳಿ ಶ್ರೀ ಚೌಡೇಶ್ವರಿ. ಕಾಯಿ ಏನಕ್ಕೆ ಬ್ರೋ?
ಕಾಯಿ ಹೊಡಿ ಅಣ್ಣ ಒಂದು.
मजा आया।
ಕ್ರೇಜಿ. ಹಾಯ್. ಇಲ್ಲಿ ಅದೊಂದು ಪ್ಲೇಸ್ ಇದೆ, ಅಲ್ಲಿ ಬಲಿ ಕೊಡ್ತಾರೆ ಅವ್ರವ್ರ ತಂದಿರೋ ಹರಕೆಗಳನ್ನ. ಅದಾದ್ಮೇಲೆ ನೋಡಿ ಇಲ್ಲೇ ಅವರಿಗೆ ಬೇಕಾದ್ರೆ ಕ್ಲೀನ್ ಮಾಡ್ಕೊಡ್ತಾರೆ ಎಲ್ಲ. ದೂರ ದೂರದ ಊರುಗಳಿಂದ ಬಂದು ಹರಕೆ ಮಾಡ್ಕೊಂಡಿರ್ತಾರೆ. ಹರಕೆಗಳನ್ನ ಕೊಟ್ಟು ಇಲ್ಲೇ ಅಡುಗೆ ಮಾಡಿ ಅದನ್ನ ಊಟ ಮಾಡಿ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ದಟ್ ಏನು ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಪ್ಲೇಸಸ್ಗಳಿದಾವೆ. ಆ್ಯಕ್ಚುಲಿ ಪ್ಲೇಸಸ್ಸು, ಆ ಪ್ಲೇಸಸ್ಗೆ ದುಡ್ಡು ಕೊಡಬೇಕು, 300 ರೂಪಾಯಿ ಏನೋ ಇರುತ್ತೆ. ಆಮೇಲೆ ನಾವು ಅಲ್ಲಿ ಆ ಪ್ಲೇಸಸ್ಸಲ್ಲಿ ಅಡುಗೆ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಹೋಗ್ಬೋದು. ಆ್ಯಕ್ಚುಲಿ ಪ್ರತಿಯೊಂದು ವ್ಯವಸ್ಥೆಗೂ ಕೂಡ ಇದೆ ಗುರು. ದುಡ್ಡು ಅಂತಂದರೆ ಸಾಕು, ಇನ್ನೇನು ಬೇಡ ಅನ್ಕೊತೀನಿ. ಪಾತ್ರೆಯಿಂದ ಹಿಡಿದು ನಿಮಗೆ ಅಡುಗೆ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ಇಲ್ಲಿ ಸಿಗುತ್ತೆ. ನೀವು ಜಸ್ಟ್ ಇಲ್ಲಿ ಬಂದರೆ, ದುಡ್ಡಿದ್ರೆ ಎಲ್ಲ ತಗೊಂಡು ನಿಮ್ಮ ಹರಕೆನ ತೀರೈಸಿ ನೆಕ್ಸ್ಟ್ ನೀವು ಇಲ್ಲಿಂದ ಹೋಗ್ಬೋದು. ದೇವಸ್ಥಾನದ ಹಿಂಬದಿ ಇದು actually. Not black coffee drinker.
ಸರಿ, ಇದು ಕಾಫಿ.
ಮಧ್ಯಾಹ್ನಕ್ಕೆಲ್ಲ ರೆಡಿ ಆಗ್ತಿದೆ. ಮಟನ್ ಊಟ, ಒಳ್ಳೆ ಹೊಡೆಯೋದು ಬಾಡೂಟ. ಇಲ್ಲೇ ಅಡುಗೆ ಮಾಡ್ತಾರೆ ಎಲ್ಲ ಕ್ರೇಜಿಯಾಗಿ. ನಾನು ಮೊದಲೇ ಹೇಳ್ದಂಗೆ ಇಲ್ಲೇ ಎಲ್ಲ ಅಲ್ಲಿ ಬಲಿ ಕೊಟ್ರೆ ಆ್ಯಕ್ಚುಲಿ ಇಲ್ಲೇ ಎಲ್ಲ ಕ್ಲೀನ್ ಮಾಡ್ತಾರೆ. ಒಂದು ಕೋಳಿ ಕ್ಲೀನ್ ಮಾಡಿದ್ರೆ 40 ರೂಪಾಯಿ ಅಂತೆ, ಸ್ಕಿನ್ಲೆಸ್ ಆದರೆ 30, ಒಂದು ಹಂದಿಗಾದರೆ 600 ರುಪೀಸ್ ಆ್ಯಂಡ್ ಕುರಿಗಾದರೆ 1000 ರುಪೀಸ್ ತೊಗೊತಾರೆ. ಇಲ್ಲಿ ಬಂದರೆ ಆರಾಮಾಗಿ ಎಲ್ಲ ನೀವು ಇಲ್ಲೇ ಎಲ್ಲನೂ ರೆಡಿ ಮಾಡಿಸ್ಕೋಬೋದು. ಅದೇ ನಾನು ಹೇಳ್ದಂಗೆ ದುಡ್ಡಿದ್ರೆ ದುನಿಯಾ ಗುರು. ಬಾ ಗುರು ಕೋಳಿ ತಗೋ.
ಬಾ ಗುರು ಎಣ್ಣೆ ಹೊಡಿ, ಬಾ ಗುರು ದಮ್ಮು ಹೊಡಿ, ಬಾ ಗುರು ಮಾಂಸ ಕಡಿ.
ಇಲ್ಲೆಲ್ಲ ಅವಾಗ ಇಟ್ಟಿದ್ದೀರಾ ಬ್ರೋ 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 ಅನ್ಕೊಂಡೆ, ಬಾ ಗುರು ಕೋಳಿ ತಗೊಳ್ಳೋ ಅಂತಾನೂ ಬಂದ್ಬಿಡ್ತಾರ. ಕುರಿದ್ ಬೀಜ ನೇತಾಡ್ತಿದೆ.
ತಿನ್ಬ್ಯಾಡ್ಲಿ ಹಾಫ್.
ಪ್ರೇಕ್ಷಕರು
ಪ್ರೇಕ್ಷಕರು ಹೆಂಗೆ ಮೂಕ ಸ್ತಬ್ಧಿತವಾಗಿ ನೋಡ್ತಾ ಇದ್ದಾರೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕೆಲಸ ಗೊತ್ತ ನಿಂತು ಬಿಟ್ರೆ ನರ್ವಸ್ ಆಗೋಗ್ಬಿಡಿನಿ.
ಡಿಗ್ರಿ 3 ವರ್ಷ ಓದಿದ್ದು ಇಲ್ಲಿಗೆ ಉಪಯೋಗ ಆಗ್ತಿದೆ.
ಯಾವ್ದು ಆರ್ಟ್ಸಾ?
ಕಾಮರ್ಸ್ ಬಿ.ಕಾಮ್ ಮಾಡಿದ್ದು, ಸುಮ್ಮನೆ ಓದಿದ್ದು, ಅದ್ರಲ್ಲಿ ಏನು ಉಪಯೋಗ ಇಲ್ಲ ಈಗ.
ಎಲ್ಲ ಡಿಗ್ರಿ ಹೋಲ್ಡರ್ಸ್ ಇಲ್ಲೇ ಇದ್ದಾರೆ.
Congratulation brother.
ಬರ್ತಾ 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 ಜನಗಳು ಜಾಸ್ತಿ ಆಗ್ತಿದ್ದಾರೆ. ಬೆಂಗಳೂರಲ್ಲಿ ಅವನೇನ್ ಕೆಲಸ ಮಾಡ್ತೀಯನೋ ಇಲ್ಲೋ ಗೊತ್ತಿಲ್ಲ, ಸುಮ್ನೆ ಒಟ್ನಲ್ಲಿ ಬೆಂಗಳೂರಲ್ಲಿ ಇರ್ಬೇಕು. ಮನೆ ಕಡೆ ಆಸ್ತಿ ಇರ್ಬೇಕು, ಜಮೀನ್ ಇರ್ಬೇಕು. ಆದ್ರೆ ಆ ಜಮೀನಲ್ಲಿ ಅವ್ನ್ ಕೆಲಸ ಮಾಡಬಾರ್ದು, ಅವ್ನ್ ಬೆಂಗಳೂರಲ್ಲಿ ಇರ್ಬೇಕು. ಮತ್ ಲೌಡ ಯಾರ್ ಮಾಡ್ತಾರೆ ಕೆಲ್ಸ?
ಕೆಲಸ ಸೆಟ್ಲ್ ಆಗಿರ್ಬೇಕು, ಅದಾದ್ಮೇಲೆ ನೀವು ಭಿಕ್ಷೆ ಬೇಡಿ, ಯಾರು ಕೇಳಲ್ಲ.
ಖತಮ್, bye bye, tata, good bye, Gaya.
ಮಧ್ಯಾಹ್ನ 1 ಗಂಟೆ ಆಯಿತು, ಊಟ ಎಲ್ಲ ಮುಗಿಸ್ತೀವಿ. ಒಳ್ಳೆ ಊಟ ಆಯಿತು, ನಾನ್ ವೆಜ್ಜು. ಒಂದು ಒಳ್ಳೆ ವ್ಯೂ ನೋಡಿ ಅಷ್ಟೆ. ಶ್ರೀ ಚೌಡೇಶ್ವರಿ ತಾಯಿ ಆ್ಯಕ್ಚುಲಿ ಒಳಗಡೆ ಇದ್ದಾರೆ, ಗೊತ್ತಾಗ್ತಾ ಇಲ್ಲ, ಅದು ಕಾಣಿಸ್ತಿಲ್ಲ, ಯಾಕಂದರೆ ಕ್ಲೋಸ್ ಮಾಡಿದ್ದಾರೆ ಡೋರು. ನೋಡೋಣ, ಒಳಗಡೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ.
ಅಲ್ಲಿ ಹೋಗಿ ಕೈ ಕಡೆ ಬೇಗ ಅಲ್ಲಿ ಕೋಳಿ ಹಿಡ್ಕೊಂಡು ಕೈ ಮುಕ್ಕೋಬೇಕು.
ಜನ 1 ಗಂಟೆ ಆಗ್ತಿದ್ದಂಗೆ ಜನ ಬೆಳಗಿಂದನೂ, ನಾವು ಆ್ಯಕ್ಚುಲಿ 9 ಗಂಟೆಗೆ ಬಂದಿದ್ದೀವಿ, ಬರ್ತಾನೆ ಇದ್ದಾರೆ. ದೂರದ ಊರುಗಳಿಂದ ಅತಿ ಹೆಚ್ಚಾಗಿ ಜನ ಬಂದು ಇಲ್ಲಿ ಹರಕೆಗಳನ್ನ ಈಡೇರಿಸಿ ಚೌಡೇಶ್ವರಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಅವರ ಹರಕೆಗಳನ್ನ ಈಡೇರಿಸ್ಕೊಂಡು ಬಲಿಗಳನ್ನ ಕೊಟ್ಟು ಇಲ್ಲಿಂದ ಪೂಜೆ ಮಾಡಿಕೊಂಡು ಹೋಗ್ತಾ ಇರುವಂಥ ಎಲ್ಲ ಲಕ್ಷಣಗಳು ಇಲ್ಲಿ ಇವಾಗಲೇ ಕಾಣಿಸ್ತಾ ಇದೆ. ನಾವು ಆ್ಯಕ್ಚುಲಿ ವೀಕ್ ಡೇಸಲ್ಲಿ ಬಂದಿರೋದು. ಅದೇ ನೀವೇನಾದರೂ ವೀಕೆಂಡಲ್ಲಿ ಏನಾದರೂ ಬಂದರೆ ಇಲ್ಲಿ ಕಾಲು ಇಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಎಲ್ಲೆಲ್ಲಿಂದನೋ ಬರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ತುಂಬ ಭಕ್ತಾದಿಗಳು ಈ ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ ಬರ್ತಾರೆ. ಬಂದ್ಬಿಟ್ಟು ಹರಕೆಗಳನ್ನ ಹೊತ್ಕೊಂಡು ಹರಕೆಗಳನ್ನ ಪೂರೈಸ್ತಾರೆ ಅಂತಲೇ ಹೇಳ್ಬೋದು. ಭಾನುವಾರ ಅಂತ ಬಂದರೆ ಹೆವಿ ಅಂದರೆ ಹೆವಿ, ತುಂಬ ರಶ್ ಇರುತ್ತೆ ಆ್ಯಕ್ಚುಲಿ ಇಲ್ಲಿ. ಸೊ ವೀಕ್ ಡೇಸಲ್ಲಿ ಬರೋಕ್ಕೆ ಟ್ರೈ ಮಾಡಿ.
Bro, I am ready bro. She is ready. You ಈ ಕಡೆ ನೋಡು, ಹಿಂದೆ ಹಿಂದೆ ನೋಡು ಬ್ರೋ.
ಏನಕ್ಕೆ ರೆಡಿ?
ಓಕೆ ಗಾಯ್ಸ್, ಫೈನಲ್ ಆಗಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ ದರ್ಶನವನ್ನು ಮಾಡಿ, ಊಟ ಮಾಡಿ ಎಲ್ಲಾನು ಮುಗಿಸ್ಕೊಂಡು ಹೋಗ್ತಾ ಇದೀವಿ.
ಹಾರ ಇಟ್ಕೊಂಡು ರೆಡಿ ಇದೀವಿ.
ನಿಮ್ಗೇನಾರು ಹರಕೆ ಗಿರ್ಕೆ ಇದ್ರೆ ಯಾವ್ದು ದಯವಿಟ್ಟು ಬರ್ಬೋದು. ಹಾರ ಇಟ್ಕೊಂಡು ನೋಡಿದ್ರೆ ನಾನು ಯಾವ್ದಾದ್ರು ಹುಡುಗಿಗೆ ಹಾಕ್ತೀರಾ ಅನ್ಕೊಂಡ್ರೆ ನೋಡಿದ್ರೆ ಕಾರಿಗೆ ಹಾಕ್ತೀರಲ್ಲ ಬ್ರೋ.
ಅದೇ ಬ್ರೋ, ನಮ್ಮ girl friend, my babe, red babe.
ನಮ್ಮಂತ ಸಿಂಗಲ್ ಬಾಯ್ಸಿಗೆ ಯಾವತ್ತು ನಮ್ಮ ಗಾಡಿಗಳೇ ಗರ್ಲ್ ಫ್ರೆಂಡ್ಸ್ ಎಲ್ಲಾನು ಆಗುತ್ತೆ. ಫಾರ್ ವೆಹಿಕಲ್ ಅನ್ನೋ ಥರನಾ?
ವೆಹಿಕಲ್ ಅಂತಲ್ಲ bro, it's a feeling.
It's not a feeling, it's a emotion. Wow, crazy.
ಜೋರಾಗಿ ಹಾಕಕ್ಕೂ ಬೇಜಾರು, ಅದಕ್ಕೆ ನಿಧಾನ ಆಗ್ತದೆ.
ಹಾಕು.
ಈಗ ಜೋರ ಬಿತ್ತು.
Wow, crazy bro. So ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.